ಮತ್ತೆ ಅವರು ಹೋಗಿ ದಾಖಲೆಗಳು ಕೊಡ್ತಾರೆ ಅಂತ ಅಲ್ಲಿಂದ ಕಳಿಸ್ಕೊಟ್ರು ಸಹ ಇವ್ರು ಕೊಡ್ಲಿಲ್ಲ ಅಂತಂದ್ರೆ RO ಇವಾಗ ಏನ್ ಗೌರವ ಕೊಟ್ಟಾಗಿತ್ತು?
ಆಯ್ತು, ನಾವು ಏನೇನು ಡಿಮ್ಯಾಂಡ್ಸ್ ಇರ್ಬೇಕು ನಾವು ಯಾವ
ಏನು ಎಲ್ಲಿಂದಾನೆ ಬರ್ತಿ ತರಿಸ್ಕೊಂಡು ನಮ್ಗೆ RO ಆಫೀಸಲ್ಲೇ ಕೊಡ್ಬೇಕು. ಯಾಕಂತಂದ್ರೆ ಇವನ ಹತ್ರ ಬರೋದಿಲ್ಲ ನಾವು ಮತ್ತೆ. ಯಾಕಂದ್ರೆ ಎಷ್ಟು ದುರಂಕಾರ. ಓ, ರೈತ ಸಂಘದವರ ಏನ್ ಮಾಡ್ತೀರಿ? ನಿಮ್ ಕೈಲಿ ಏನಾಗ್ತದೆ? ಎಷ್ಟು ದುರಂಕಾರವಾಗಿ ಮಾತಾಡ್ತಾನೆ. ರೈತ ಸಂಘ ಏನು ಅನ್ನೋದು ತೋರಿಸ್ಬೇಕಾಗುತ್ತೆ ಅವ್ರಿಗೆ ಬೇರೆ ರೀತಿಯಲ್ಲಿ.
ಅಣ್ಣ, ಅವ್ರು ಹಂಗಲ್ಲ ಹೇಳಿದ್ದು, ನೀವು ಯಾರು ಮಾತಾಡಕ್ ಬಂದ, ನೀವು ನಿಮ್ಗೇನು ಕೆಲಸ ಇದೆ ಹೋಗಿ ಆಚೆ ಅಂತ.
ಯಾರವರು ಅಲ್ಲ, ಒಬ್ಬ ಮ್ಯಾನೇಜರ್ ಆದಂಥವನು ಸಾರ್ವಜನಿಕರ ಜೊತೆ ಸರಿಯಾಗಿ ಮಾತಾಡಕ್ಕೆ ಯೋಗ್ಯತೆ ಇಲ್ಲದೆ ಇದ್ಮೇಲೆ ಅವನ್ನ ಮ್ಯಾನೇಜರ್ ಆಗಿ ಇಟ್ಕೊಂಡು ಏನ್ ಮಾಡ್ತೀರಿ? ಒಂದು ಇಂಡಿವಿಜುವಲ್ ಶಾಖೆಗೆ ಅವನ್ನ ಅವ್ರ ಆಫೀಸಲ್ಲಿ ಹಾಕೊಳ್ಳಿ, RO ಆಫೀಸಲ್ಲಿ. ಇಂಥ ಕಚೇರಿಗಳಲ್ಲಿ ಹಾಕಿಡ್ತೀರ ಅವ್ರನ್ನ? ಪ್ರತಿ ದಿವಸ ನೂರಾರು ಜನ ಗ್ರಾಹಕರು ಬರ್ತಾ ಇರ್ತಾರೆ.
ಅಣ್ಣ, ಒಂದು ನೋಟಿಸ್ ನೀಡಿ ಕೊಟ್ಟಿಲ್ಲ ಅಣ್ಣ.
ಇಂಥವ್ರಿಂದ ನಿಮ್ ಬ್ಯಾಂಕ್ ಮ್ಯಾನೇಜರ್ ಬ್ಯಾಂಕ್ಗೆ ಅಗೌರವ.
ನಾನು ಆ ಥರ ಮಾತಾಡಲ್ಲ ಸರ್.
ಅಣ್ಣ, ಈಗ ನೋಟಿಸ್ ಕೊಟ್ಟಿಲ್ಲ ಶಿವಣ್ಣ,
ಇಲ್ಲ ಮೇಡಮ್, ಇಲ್ಲ,
ಹಿಂದೆ ದಾಖಲೆ
ಹೇಳ್ರಿ.
ನಿಮ್ಗೆ ತೋರಿಸ್ತೀನಿ ನಾನು. ಎಲ್ಲನೂ ಆಗಲ್ಲ ಅಂತ ಹೇಳ್ತೀರಿ. ಏನಿದೆ ಮೇಡಮ್ ಅವರೇ?
ನೋಡಿ, ಬೇರೆ ಏನೂ ಇಲ್ಲ ಸರ್.
ಅಲ್ಲಲ್ಲ, ಬೇರೆ ಇದ್ರೆ ನಮ್ಗೊಂದು ನೋಟಿಸ್ ಬರ್ಬೇಕಲ್ಲ.
ಹಾ, ಹೇಳ್ಬೇಕಲ್ಲ, ರೈತರಿಗೆ ಮಾಹಿತಿ ಕೊಡ್ಬೇಕು.
ಬೇರೆ ಏನಾದ್ರು ಇದ್ರೆ,
ಸರ್.
ಇಂಥದ್ದು ಬೇರೆದು.
ಅಲ್ಲ, ಬೇರೆ ಏನಾದ್ರು ಇದ್ರೆ ನಮ್ಗೆ ನೋಟಿಸ್ ಬರ್ಬೇಕಲ್ಲ. ನೋಟಿಸ್ ಕೊಟ್ಟಿಲ್ಲ. ನಾವು ಕೇಳಕ್ ಹೋದ್ರೆ ರೆಸ್ಪಾಂಡ್ ಮಾಡೋದಿಲ್ಲ. ನೀವ್ಯಾರು ಅಂತ ಕೇಳ್ತಾರೆ. ಆ ರೈತನಿಗೆ ಗೊತ್ತಾಗಿಲ್ಲ ಅಂತ ಇರ್ಬೋದು. ನಮ್ಗೆ ಏನಂತ ನಿಜಾಂಶ ಹೇಳ್ಬೇಕಲ್ಲ. ಅದನ್ನ ಆಕ್ಷನ್ ಮಾಡಿರೋದು ಎಷ್ಟಿಗೆ? 1,25,000. ಆಗ ಏನ್ ವ್ಯಾಲ್ಯೂ ಇತ್ತು ಬಂಗಾರ?
2,20,000 ಇದೆ ವ್ಯಾಲ್ಯೂ.
ಇವನಿಗೆ ಆಕ್ಷನ್ನ ವಜಾ ಏನು ಆಕ್ಷನ್ ಆದಾಗ ಪ್ರಕ್ರಿಯೆನ ವಾಪಸ್ ಪಡೆಯುವಂತ ಅಧಿಕಾರ ನಿಮ್ಗಿದೆಯಲ್ಲ. ಸರಿಯಾದ ಬೆಲೆಗೆ ಹೋಗ್ಲಿಲ್ಲ, ಯಾಕೆ ಕೊಟ್ರಿ ನೀವು? ಅದು ಹೇಳುವಂಥದ್ದು ಏನಿದೆ ಅಂತಂದ್ರೆ, ಒಬ್ಬ ಮ್ಯಾನೇಜರು ರೈತರಿಗೆ ಅನುಕೂಲ ಮಾಡಬೇಕು ಅಂತ ಅಂತಂದ್ರೆ ಒಳ್ಳೆ ಬೆಲೆಗೆ ಮಾರಾಟ ಮಾಡಬೇಕಾಗಿದೆ. ಆ ಮಾರಾಟ ಮಾಡಿರೋದನ್ನು 6 ರೂಪಾಯಿ, ಇದು 6,000 ರೂಪಾಯಿ ರೇಟ್ ಮಾಡ್ತಾರೆ. ಅಲ್ಲಿಗೆ ಎಷ್ಟು ಕಮಿಷನ್ ಪಡೆದಿದ್ದಾನೆ ಹರಾಜು ತಗೊಂಡವ್ರಿಂದ?
ಆ ಥರ ಎಲ್ಲ ಬರಲ್ಲ ಸರ್. ಆ ಥರ ಎಲ್ಲ ಮಾಡಬಾರ್ದು. ಅವರು ನಾವು
ಮೇಡಮ್, ಇಲ್ಲದೆ ಇದ್ರೆ ಕಡಿಮೆಗೆ ಯಾಕೆ ಮಾರಾಟ ಮಾಡಿದ್ರಿ?
ಅದು ಅವರು
ಅದೇ ನೀವಿಲ್ಲದೆ ಇರ್ಬೋದು ಮೇಡಮ್ ಅವರೇ, ನೀವಿಲ್ಲದೆ ಇರ್ಬೋದು, ನಿಮ್ಮ ಮ್ಯಾನೇಜರ್ಗಳು ಎಲ್ಲ.
ಕಮಿಷನು ಅವೆಲ್ಲ ಏನಿರಲ್ಲ ಸರ್. ಯಾರು ಇಲ್ಲಿ ಕಮಿಷನು ಆ ಥರ ಎಲ್ಲ ಏನು ಇರೋದಿಲ್ಲ ಸರ್.
ಮೇಡಮ್ ಅವರೇ, ನಮ್ಗೆ ಗೊತ್ತಿದೆ ಮೇಡಮ್ ಅವರೇ.
ಎಲ್ಲರೂ ಒಂದೇ ಥರ ಇರೋದಿಲ್ಲ, ಎಲ್ಲರೂ ಒಂದೇ ಥರ ಇರೋದಿಲ್ಲ.
ಹೌದು, ಅದನ್ನ ಒಪ್ಕೊಳ್ಳಿ, ಅದನ್ನ ಒಪ್ಕೊಳ್ಳಿ, ಇರೋದಿಲ್ಲ ಅಂತ ಒಪ್ಕೊಳ್ಳಿ
ಅದನ್ನು ಎಲ್ಲರೂ ಒಂದೇ ಥರ ಇರೋದಿಲ್ಲ. ಹಂಗಂತ ಈ ಥರ ಕಮಿಷನ್ ಎಲ್ಲ ಮಾಡೋದಿಲ್ಲ ಆ ಥರ ಯಾರು
ಈಗ ರೈತನಿಗಾಗಿರೋ ಲಾಸ್ನ ತುಂಬಿಕೊಡೋರು ಯಾರು?
ಮೇಡಮ್ ಅವರೇ. ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ.
ಬೇರೆ ಯಾರು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ ಸರ್.
ಇವತ್ತು ಬೆಲೆ ಕಡಿಮೆಗಾಗಿ, ಬೆಲೆ ಕಡಿಮೆಗೆ ಮಾರಾಟ ಆಗ್ತದೆ ಅಂತಂದ್ರೆ ಕಮಿಷನ್ ಇಲ್ಲದೆ ಯಾಕೆ ಮಾರಾಟ ಆಗ್ತದೆ
ಆ ಥರ ಆ ಥರ ಎಲ್ಲ ನಡೆಯೋಕ್ಕೆ ಚಾನ್ಸೇ ಇಲ್ಲ ಸರ್. ಯಾಕಂದರೆ ಎಲ್ಲ ಏನು ಕಮಿಷನು ಆ ಥರ ಎಲ್ಲ ಏನು
ಮೇಡಮ್ ಅವರೇ? ಇನ್ನೊಂದು ವಿಷಯ, ಬೆಲೆ ಅಲ್ಲೇನು ಆಕ್ಷನ್ ಆಗಿರುತ್ತೋ ಅದನ್ನು ಕೊಡ್ತಾರೆ, ಮಾಡ್ತಾರೆ. ಆದ್ರೆ ಅದು ಇಂಡೈರೆಕ್ಟ್ ಆಗಿ ಬರುವಂತದ್ದು ಅದನ್ನೇನಂತಾರೆ?
ಅವೆಲ್ಲ ಏನೂ ಇಲ್ಲ ಸರ್. ಆ ಥರ ಎಲ್ಲ ಏನೂ ಇಲ್ಲ.
ಇಲ್ಲದೆ ಇದ್ರೆ 6 ರೂಪಾಯಿ, ಇಲ್ಲದೆ ಇದ್ರೆ 6,000 ರೂಪಾಯಿಗೆ ಹೆಂಗ್ ಮಾರಾಟ?
ಆ ಥರ ಎಲ್ಲ ಏನೂ ಇಲ್ಲ. ಆ ಥರ
ಒಂದು ನಿಮಿಷ, 6,000 ರೂಪಾಯಿಗೆ ಹೆಂಗ್ರಿ ಮೇಡಮ್ ಗ್ರಾಮ್ ಮಾರಿದ್ರಿ?
ಆಯಿತು ಸರ್, ವಿಚಾರಿಸೋಣ, ನಾನು ತಿಳಿಸ್ತೀನಿ.
6,000 ರೂಪಾಯಿ ಹೆಂಗ್ ಮಾರಾಟ ಮಾಡಿದ್ರಿ ನೀವು?
ಆಯಿತು ಸರ್, ನಾನು ವಿಚಾರಿಸ್ಬಿಟ್ಟು ನಿಮ್ಮ ಕಂಪ್ಲೇಂಟ್ ಕೊಡಿ.
ಇರಲಿ, 28 ರೂಪಾಯಿ ನೆಟ್ ವೆಯ್ಟು, 21 ರೂಪಾಯಿ ವೆಯ್ಟ್, ಹಾಂ, ನೆಟ್ ವೆಯ್ಟ್ 21 ಗ್ರಾಮ್ಗೆ 1,25,000 ರೂಪಾಯಿ ಅಂತಂದರೆ ಎಷ್ಟಾಯ್ತು ಮೇಡಮ್? 6,000 ರೂಪಾಯಿ ತಾನೆ? ಇವತ್ತಿನ ಬೆಲೆ 2,200 ರೂಪಾಯಿ ಇದೆ.
ಏನಾಗಿದೆ?
ಅವತ್ತು ಮಾರಾಟ ಮಾಡಿದಾಗ 8,500 ರೂಪಾಯಿ
8,000 ಹೆಚ್ಚಿಗೆ.
28 ಗ್ರಾಮ್ ಒಟ್ಟು.
ಇತ್ತು. ಹಾಂ, ಅಟ್ಲೀಸ್ಟ್ 8,000 ರೂಪಾಯಿಗಾದರೂ ಮಾರಾಟ ಆಗಬೇಕಾಗಿತ್ತಲ್ಲ
ಆಯ್ತು ಸರ್, ಯಾಕೆಂದರೆ ಆ ಥರ ಬರೋದು ಮಾಡಿ ತಗೊಳ್ಳೋದು.
ಯಾರಿಗೆ?
ಏನು ವ್ಯಾಲ್ಯೂ ಮಾಡ್ತಾರೆ ಅದ್ರ
ಯಾರು
ಯಾರು ಬರ್ತಾರೆ, ಯಾರು ಹರಾಜು ಡೀಲರ್ ಬರ್ತಾರೋ ಅವ್ರು ಏನು ನೋಡ್ಬಿಟ್ಟು ಅವ್ರು
ಅವ್ರು ಏನು ನೀವು ವಾಪಸ್ ಅದನ್ನ ಸರಿಯಾದ ಬೆಲೆಗೆ ಮಾರಾಟ ಆಗಲಿಲ್ಲ ಅಂದ್ರೆ ವಾಪಸ್ ಪಡಿಬೋದಲ್ಲ ಮೇಡಮ್ ಅವರೇ?
ಮೇಡಮ್ ಅವರೇ, ಇವಾಗ ಸಮಸ್ಯೆ ಏನಂದ್ರೆ ರೈತನಿಗೆ ಒಂದು ಮಾಹಿತಿ
ಕೊಡ್ತೀವಿ,
ಹಾಂ,
ಕೊಡ್ಬೇಕಲ್ಲ, ಈ ತರ ಹರಾಜು ತೆಗಿಯಕ್ ಬಂದಿತ್ತು ಅಂತ.
ಮೇಡಮ್ ಅವ್ರಿಗೆ ಏನು ಗೊತ್ತಿಲ್ಲ.
ರೈಟಿಂಗಲ್ಲಿ ಕೊಟ್ಟಿದ್ದೀವಿ, ರೈಟಿಂಗಲ್ಲಿ ಕೊಟ್ಟಿದ್ದೀರಲ್ಲ.
ಆಯಿತು ಆಯಿತು, ರೈತನು ಇಲ್ಲ, ರೈತನ ಕಟ್ತಾನೋ ಇಲ್ವೋ, ಇಲ್ಲ ಒಂದು ನೋಟಿಸ್ ಕೊಡಬೇಕಪ್ಪ. ಅವ್ನಿಗೊಂದು ನೋಟಿಸ್ ಕೊಡೋದು, ನೋಟಿಸ್ ಕೊಟ್ಟು ಅವನಿಗೆ ಅವ್ನು ಬಂದು ಕಟ್ಟಲಿಲ್ಲ ಅಂತಂದ್ರೆ ಇಂಥ ಸಮಯದವರೆಗೂ ಟೈಮ್ ಕೊಟ್ಟು ಅವಾಗ ಆಕ್ಷನ್ ಹಾಕಿದ್ರೆ ಅದೊಂಥರ.
ನೋಟಿಸ್ ಕೊಟ್ಟಿಲ್ಲ. ಟೈಮು ನೆಕ್ಸ್ಟ್ ಫೆಬ್ರವರಿವರೆಗೂ ಟೈಮ್ ಇದೆ, 2025ರವರೆಗೂ ಟೈಮ್ ಇದೆ.
ನಮಗಿನ್ನೂ ಫೆಬ್ರವರಿ 25ರವರೆಗೂ ಸಮಯ ಇದೆ.
ಮೇಲೆಗೆ ಅದನ್ನು ತಲುಪಿಸ್ತೀವಿ. ಏನೇನು ಡಾಕ್ಯುಮೆಂಟ್ಸ್ ಬೇಕೋ ತಲುಪಿಸ್ಕೊಂಡು
ಫಸ್ಟ್ ಯಾವಾಗ ಕೊಡ್ತೀವಿ ಮೇಡಮ್? ಅವ್ರು ಹೇಳ್ತಾರೆ, ನೀವು ನರೇಂದ್ರ ಮೋದಿ ಹತ್ರ ಹೋಗಿ ಫೈಟ್ ಮಾಡಿ, RO ಹತ್ರ ಫೈಟ್ ಮಾಡಿ, ನೀವ್ಯಾರು ಮಾತನಾಡಕ್ಕೆ ಅಂತ ಹೇಳ್ತಾರೆ.
ಎಷ್ಟು ದುರಂಕಾರ
ಕಂಪ್ಲೇಂಟ್ ಕೊಟ್ಟು ಹೋಗಿ ಸರ್.
ಅಲ್ಲ, ಎಷ್ಟು ದುರಂಕಾರ ಅಲ್ಲ.
ಹೋಗಿ ನೀವು ಯಾರು ಅಂದ್ರೆ ಇದೊಂದು ಕಾನೂನು ಬೆಳೆ
ಆಯ್ತು, ನರೇಂದ್ರ ಮೋದಿ ಹತ್ರ
ಈಗ ಏನಾದ್ರು ಕ್ರಮ ಕೈಗೊಳ್ತೀರಿ ಅಂದ್ರೆ ನಾವು ಬಂದ್ಬಿಟ್ಟು ಹೋಗ್ತೀವಿ, ಇಲ್ಲಾಂದ್ರೆ ROನೇ ಬರ್ಬೇಕು ಮೇಡಮ್.
ಮಾಡ್ಬಿಡಿ ಮೇಡಮ್. ಇದೇನಿದು? ನೀವು ರೈತನ ಅನ್ನ ಕೊಡೋದು, ದೇಶಕ್ಕೆ ಅನ್ನ ಕೊಡೋದು. ಯಾವ್ದೋ ಕಮಿಷನ್ಗಾಗಿ ಕೆಲಸ ಮಾಡ್ತಾರಲ್ಲ ಇವರೆಲ್ಲ. ಬಂದವರು ಕೂಲಿಗೆ ಯಾರು ಬಂದಿಲ್ಲ, ಕೂಲಿ ಬಂದವರು ಎಲ್ಲಾರು.
ಅಣ್ಣ, ಅದು RO ಕಚೇರಿ ಮುಂದೆ ಹೋರಾಟ ಹೇಳ್ಬಿಡ್ರಿ.
ಮೇಡಮರ, ಇನ್ನೊಂದು ವಿಷಯ, ನಾವು 15 ದಿವಸ ಸಮಯಾವಕಾಶ ಕೊಡ್ತೀವಿ.
ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ ಅಂದ್ರೆ RO ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ.
ನಮಗೆ ಬೇಕಾಗಿರೋ ದಾಖಲೆಗಳು ಏನು ಆಕ್ಷನ್ ಪ್ರಕ್ರಿಯೆ, ಯಾರ್ಯಾರು ಹೆಸರು ಕರೆದ್ರು, ಎರಡನೇ ಆಕ್ಷನ್ ಯಾರು, ಎಲ್ಲ ಏನು ಡೀಟೇಲ್ಸ್ ಪೂರ್ತಿ ನಮಗೆ ನೋಟಿಸ್ ಕೊಟ್ಟಿರೋಂಥದ್ದು, ಇದನ್ನೆಲ್ಲಾನು ಪೂರ್ತಿಯಾಗಿ ನಮಗೆ 15 ದಿವಸದ ಒಳಗಡೆ RO ಆಫೀಸಿಂದ ನಮ್ಗೆ ತಲುಪಬೇಕು. ತಲುಪಲಿಲ್ಲ ಅಂತಂದರೆ ನಾವು ಜಿಲ್ಲೆಯಾದ್ಯಂತ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟನ ರೂಪಿಸಿ RO ಆಫೀಸಿಂದ ಮುತ್ತಿಗೆ ಹಾಕಕ್ಕಂತ ಗ್ಯಾರಂಟಿ ಹಾಕ್ತೀವಿ.
ಅಣ್ಣ, ಅವ್ರ ಮೇಲೆ ಆಕ್ಷನ್ ಆಗ್ಬೇಕಣ್ಣ.
ತಲುಪಿಸ್ತೀವಿ
ಅಂದರೆ 15 ದಿವಸದೊಳಗಡೆ ಇವ್ರ ಮೇಲೆ ಆಕ್ಷನ್ ಆಗಿರ್ಬೇಕು. ಈ ಶಾಖೆಯಲ್ಲಿ ಅವ್ರು ಇರಬಾರ್ದು ಅಷ್ಟೇ. 15 ದಿವಸದ ನಂತರ ಅವ್ರೇನ ಇಲ್ಲಿ ಮುಂದುವರೆದ್ರು ಸಹ ನಮ್ಮ ಹೋರಾಟ ಮುಂದುವರಿತದೆ.
ಇಲ್ಲಿ ಇರ್ಲೇಬಾರ್ದು ಮೇಡಮ್.
ಮಾತ್ರ.
ಬೇರೆ ಬ್ರಾಂಚ್
ಯಾಕೆಂತಂದ್ರೆ ಇವು ದುರಂಕಾರಿ ಇವ. ಈ ರೀತಿ ದುರಂಕಾರದ ಮಾತುಗಳು ಇವೆಲ್ಲ ನಾವು ನರೇಂದ್ರ ಮೋದಿ ಬರ್ಬೇಕು.
ನಮ್ಮ ದುಡ್ಡು ನಮ್ಮ ಇಟ್ಕೊಂಡು
ಇವನ್ ಮಾಡಿರೋ ತಪ್ಪು ಕೆಲಸಕ್ಕೆ, ಇವನ್ ಮಾಡಿರೋ ದುರಂಕಾರ,
ನಮ್ಮ ಮನೆ ಹತ್ರ ಬರ್ರಿ.
ಆಯಿತು ಸರ್, ನಿಮ್ಮ ಡೀಟೇಲ್ಸ್ ಏನು ಬೇರೆ ಬೇರೆ ಅವೆಲ್ಲ ಮಾತು ಬೇಡ ಸರ್.
ಇವನ್ ಮಾಡಿರೋ ಅಲಕಟ್ಟು ಕೆಲಸಕ್ಕೆ ಅಲ್ಲ
ಅವ್ರು ಹೇಳಿರೋದು ಮೇಡಮ್, ನಿಮ್ಗೆ ಏನ್ ಹೇಳ್ತಿರೋದು?
ಮೇಡಮರೇ, ಅಲಕಟ್ಟು ಕೆಲಸ ಅಂದ್ರೆ ಕೆಟ್ಟ ಕೆಲಸ ಅಂತ ಅಷ್ಟೇ.
ಅವೆಲ್ಲ ಮಾತು ಬೇಡ.
ಅಲಕಟ್ಟು ಕೆಲಸ ಅಂದ್ರೆ ಕೆಟ್ಟ ಕೆಲಸ ಅಂದ್ರೆ ಕೆಟ್ಟ ಭಾಷೆ ಅಲ್ಲ ಅದು
ಅವರು ಅವೆಲ್ಲ ಮಾತು ಬೇಡ.
ನಾವಲ್ಲ.
ಅವ್ರು ಮಾತಾಡೋದು,
ಮೇಡಮರೇ, ಕೆಟ್ಟ ಭಾಷೆ ಅಲ್ಲ.
ಅವ್ರು ಮಾತಾಡ್ಬೋದಾ ಏನಮ್ಮ?
ನರೇಂದ್ರ ಮೋದಿನ ಕರಿ ಅಂತ ಅವನಿಗೆ ಅಲಕಟ್ಟ ಅಂತಂದ್ರೆ ಏನ್ ತಪ್ಪಿದೆ
ಹೇಳ್ತೀನಿ ಬೇಡ ಅಂತ.
ಅವ್ರು ಮಾತಾಡ್ಬೋದಾ?
ಅವ್ರು ಮಾತಾಡಿದ್ರೆ ಕರೆಕ್ಟಾ?
ಅಲ್ಲ? ಅವ್ನು ನರೇಂದ್ರ ಮೋದಿ ಕರಿ ಅಂತಂದ್ರೆ
ನಾವು ಮಾತಾಡಬಾರ್ದು.
ಒಬ್ಬ ಅಧಿಕಾರಿಗೆ ಮಾತಾಡೋದು ಕರೆಕ್ಟ್.
ಏನಮ್ಮ ನೀನ್ ಹೇಳೋದು?
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಇಲ್ಲ, ರೈತರು ಈ ತರ ಅನ್ಯಾಯ ಮಾಡ್ಬಿಟ್ರೆ ರೈತರು ಎಲ್ಲಿ ಹೋಗ್ಬೇಕು
ಇವ್ರು ಇದು
ರೈತರು
ಮೇಡಮ್ ಹೇಳಿ?
ನರೇಂದ್ರ ಮೋದಿ ಇದ್ದಾರಲ್ಲ,
ಮಾತಾಡೋದು
ಕರ್ಕೊಂಡ್ ಬಂದಿದ್ ನೀನು.
ಅಲ್ಕಟ್ಟ ಅಂದ್ರೆ ಕೆಟ್ಟವನು ಅಂತ ಅಷ್ಟೇ, ಏನ್ ಬೇರೆ ಅಲ್ಲ.
ಸಂಬಳ ಕೊಟ್ಟು ಬಿಟ್ಬಿಟ್ಟಿರೋದು ರೈತರೇ.
ಬೇರೆಯವರಾದ್ರೆ ಆಕ್ಷನ್ ತಗೊಂತಾರೆ, ನಾವು ರೈತರಾದ್ರೆ ಏನ್ ಆಕ್ಷನ್ ತಗೊಳಕಾದ್ರೆ ಸುಮ್ಮನೆ ಇರ್ತಾರಂತ ಇಷ್ಟು ಮಾತಾಡೋದವ್ರ?
ಹಾ,
ಆಯ್ತು, ಇದು ಒಂದೇ ಅಲ್ಲ ಮೇಡಮ್ ಅವರೇ, ಇನ್ನು ಅವತ್ತೊಂದು ದಿವಸ
ಅಲ್ಲ, ಅವ್ನು ಹೇಳಿದ ಮಾತು ನಿಮ್ಗೆ ಹೇಳ್ತಾ ಇದ್ದೆ, ಅದು ಬೇಡ ಅಂತ ನೀನು ಹೆಂಗಮ್ಮ ನೀನು?
ಆಯ್ತು, ಅದನ್ನ ಪರಿಶೀಲನೆ ಮಾಡಿ ಹೇಳ್ತೀನಿ, ಮಾಡ್ತೀನಿ.
7-8 ಮಾಡಿದಾನೆ. ಒಂದಲ್ಲ, ಯಾವುದಕ್ಕೂ ನೋಟಿಸ್ ಕೊಟ್ಟಿಲ್ಲ, ಎಲ್ಲ ಬರ್ತಾವ ಈಚೆಗೆ.
ನೀವು ಅಧಿಕಾರಿಗಳೆಲ್ಲ ಒಂದಾದ್ರೆ.